ಸ್ನೇಹಿತರೆ ನಮಸ್ಕಾರ, ನಿಮ್ಮ ಹುಡುಗ ಕೊಟ್ಟ ರಾಜಣ್ಣ. ನೋಡಿ ಸ್ನೇಹಿತರೆ, ನಾವು ಸಿರಾದಲ್ಲಿ ಕಟ್ತಾ ಇರೋವಂಥ ಒಂದು ಮನೆ ಇದು. 40 40 ಸೈಟಲ್ಲಿರೋದು. ಇದು ಫ್ರಂಟು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಮುಂದೆ ಹೋದರೆ ಉತ್ತರಕ್ಕೆ ನಾವು ಬಾಗಿಲಿಕ್ಕೊಂಡು ಒಂದು ಕಿಟಕಿ, ಒಂದು ಬಾಗಿಲು. ಬನ್ನಿ ಸ್ನೇಹಿತರೆ, ಹಾಲ್ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇದು ಹಾಲು. ಹಾಲ್ನೊಳಗೇನೆ ಎಂಟ್ರೆನ್ಸ್ಗೆ ದೇವ್ರ ಮನೆ ಮಾಡಿದ್ದೀವಿ ಸ್ನೇಹಿತರೆ. ಯಾಕಂದರೆ ಆ ಕಡೆ ಎಲ್ಲೂ ಜಾಗ ಇರೋದಂತಲ್ಲ, ಚೆನ್ನಾಗಿರುತ್ತೆ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ಚಿಕ್ಕದಾಗಿ 5 5 ದೇವ್ರ ಮನೆ ಮಾಡಿದ್ವಿ. ದೇವ್ರ ಮನೆಯೂ ಭಾಳ ಸೂಪರಾಗಿದೆ. 7 ಅಡಿಗೆ ಎಲ್ಲೂ ಟಾಪ್ ಹಾಕಿಲ್ಲ ಸ್ನೇಹಿತರೆ. ಇದು ಅಡುಗೆ ಮನೆ ವಿತ್ ಡೈನಿಂಗ್ ಹಾಲ್ ಅಟ್ಯಾಚ್ ಆಗಿ ಇದನ್ನ ಕಿಚನ್ ರೂಮ್ ಮಾಡಿದ್ದೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಭಾಳ ಚೆನ್ನಾಗಿದೆ. ಇದು ಇನ್ನೊಂದು ಬೆಡ್ರೂಮು ಸ್ನೇಹಿತರೆ. ಇದು ಎರಡನೇ ಬೆಡ್ರೂಮು. ಎರಡನೇ ಬೆಡ್ರೂಮು ಸಹ ಬಹಳ ಅದ್ಭುತವಾಗಿ ಬಂದಿದೆ. ಟಾಪ್ನು ಸಹ ಮತ್ತು ಶೆಲ್ಫು ಎಲ್ಲ ಚೆನ್ನಾಗಿ ಮಾಡಿದ್ದೀವಿ ಸ್ನೇಹಿತರೆ. ಇಲ್ಲಿಂದ ಹೋದರೆ ಎಂಟ್ರೆನ್ಸ್ ಬರುತ್ತೆ. ಎಂಟ್ರೆನ್ಸಿಂದ ಒಂದು ಗಲ್ಲಿಯಿಂದ ಎಡಗಡಕ್ಕೆ ಹೋದರೆ ಇದು ಮಾಸ್ಟರ್ ಬೆಡ್ರೂಮ್ ಸ್ನೇಹಿತರೆ. ಈ ಮಾಸ್ಟರ್ ಬೆಡ್ರೂಮು ಸಹ ಭಾಳ ದೊಡ್ಡದಾಗಿದೆ. ಒಂದು ಕಡೆ ಸೈಡ್ ಸೆಲ್ಫ್ ಹಾಕಿದ್ದೀವಿ, ಯಾಕೆಂದರೆ ವುಡ್ ವರ್ಕ್ ಬರೋದ್ರಿಂದ. ಈ ಬೆಡ್ರೂಮ್ಗೆ ಒಂದು ಬಾತ್ರೂಮ್ ಅಟ್ಯಾಚ್ ಮಾಡಿದ್ದೀವಿ. ಅಟ್ಯಾಚ್ ಬಾತ್ರೂಮು ಸಹ ಸೂಪರಾಗಿದೆ ಸ್ನೇಹಿತರೆ. ಇದಕ್ಕೂ ಸಹ ಅಟ್ಟ ಹಾಕಿಲ್ಲ. ಇಲ್ಲಿಂದ ಮುಂದೆ ಬಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಮುಂದೆ ಬಂದರೆ ಗಲ್ಲಿಯಿಂದ ಒಂದು ಹೊರಗಡೆಯಿಂದ ಬಂದಂಥವರಿಗೆ ಬಾತ್ರೂಮನ್ನು ಸಹ ಮಾಡಿದ್ದೀವಿ. ನೋಡಿ ಸ್ನೇಹಿತರೆ, ಇಲ್ಲಿ ಈ ಮನೆಯಲ್ಲಿ ಭಾಳ ಅದ್ಭುತವಾಗಿ ನೀಟಾಗಿದೆ ಇದು. ನೋಡಿ ಸ್ನೇಹಿತರೆ, ಮೇಲೆಗಡೆ ಈ ಬಾತ್ರೂಮ್ಗೆ ಅಟ್ಟ ಹಾಕಿದ್ದೀವಿ. ಯಾಕೆಂದರೆ ಇಲ್ಲಿ ಏನಾದರೂ ಇಡ್ಬೋದು. ಇಲ್ಲಿ ಕೆಳಗಿದ್ದು ಬಾತ್ರೂಮು ಸ್ನೇಹಿತರೆ. ಇದು ಹೊರಗಡೆಯಿಂದ ಬರ್ಬೋದು, ಇಲ್ಲ ಇದರಿಂದ ಆದರೂ ಬರ್ಬೋದು. ಚೆನ್ನಾಗಿದೆ ಸ್ನೇಹಿತರೆ. ಎಲ್ಲ ಮೆಶ್ ಹೊಡೆದಿದ್ದೀವಿ ಸ್ನೇಹಿತರೆ. ಯಾಕಂದರೆ ಕ್ರಾಂಕ್ ಬರಬಾರ್ದು ಅಂತಂದು ಈ ಓನರು ಭಾಳ ಇದರಲ್ಲಿರೋದ್ರಿಂದ ಜೇಂಟ್ ಇದಕ್ಕೂ ಪಿಲ್ಲರ್ಗೂ ಮತ್ತು ವಾಟ್ರ್ ಸಪ್ಲೈ ಮಾಡಿರೋದಕ್ಕೂ ಮತ್ತು ಪ್ಲಂಬಿಂಗು ಎಲೆಕ್ಟ್ರಿಕಲ್ಲು ಎಲ್ಲ ಮಾಡಿರೋದಕ್ಕೂ ನೋಡಿ ಸ್ನೇಹಿತರೆ, ಎಲ್ಲ ನೀಟಾಗಿ ಮೆಶ್ ಹೊಡೆದಿದ್ದಾರೆ. ಕಾಣ್ತಾ ಇರಬೇಕು ನಿಮಗಿದು. ನೋಡಿ ಸ್ನೇಹಿತರೆ, ಇದು ಹಾಲು ಭಾಳ ಅದ್ಭುತವಾಗಿ ಹಾಲು ಹೊರಗಡೆಗೆಲ್ಲ ಚೆನ್ನಾಗಿ ಬಂದಿದೆ. ಬನ್ನಿ ಸ್ನೇಹಿತರೆ, ಇನ್ನೂ ಇದು ಎಲ್ಲ ಕಿಟಕಿ ಬಾಗಿಲಿಟ್ಟು ಹೊರಗಡೆಯಿಂದ ಪ್ಲಾಸ್ಟಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ವಾಸ್ತು ಪ್ರಕಾರವಾಗಿ ಏನೇನು ಇರಬೇಕು ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇದು ಮೆಟ್ಲು. ಆ ಮೆಟ್ಲಿಂದ ಮ್ಯಾಲಕ್ಕೆ ಹೋದರೆ ಆ ಮೆಟ್ಲಿಗೆ ಟಾಪ್ ಹಾಕಿದ್ದೀವಿ. ಅದರ ಮೇಲೆಗಡೆಗೆ ಒಂದು ಬೆಡ್ರೂಮ್ ಕಟ್ಟಿದ್ದೀವಿ ಸ್ನೇಹಿತರೆ. ಯಾಕೆಂದರೆ ಯಾರು ಬಂದರೆ ಇರೋಕ್ಕೋಸ್ಕರ. ನೋಡಿ ಸ್ನೇಹಿತರೆ, ಇದು ಪ್ಯಾರಾಪಟ್ಟು ಸುತ್ತ 4 ಕಡೆ ಕಟ್ಟಿದ್ದೀವಿ. ಇಲ್ಲೊಂದು ಬೆಡ್ರೂಮ್ ಇದೆ, ಮೇಲೆಗಡೆ ಒಂದು ರೂಮ್ ಮಾಡಿದ್ದೀವಿ. ಈ ರೂಮ್ಗೂ ಸಹ ಒಂದು ಎಂಟ್ರೆನ್ಸ್ ಟೈಪ್ ಮಾಡಿ ಒಳಗೆ ಬೆಡ್ರೂಮ್ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಭಾಳ ಅದ್ಭುತವಾಗಿದೆ. ಈ ಬೆಡ್ರೂಮ್ಗೂ ಸಹ ಬಾತ್ರೂಮು ಟಾಯ್ಲೆಟು ಅಟ್ಯಾಚ್ ಮಾಡಿದ್ದೀವಿ. ಯಾಕೆಂದರೆ ಕೆಳಗಿಂದ ಬಂದು ಇದು ಮಾಡೋಕ್ಕಾಗಲ್ಲ ಅಂತ. ಇದು ಮೇಲೆಗಡೆಗೆ ಸಿಂಟ್ಯಾಕ್ಸ್ ಇಡೋಕ್ಕೆ 7 ಅಡಿ ಲೆವೆಲಿಗೆ ಕಟ್ಟಿ ಎಲ್ಲ ಸೆಂಟ್ರಿಂಗ್ ಮಾಡ್ತಾಯಿದ್ದೀವಿ. ನೋಡಿ ಸ್ನೇಹಿತರೆ, ಇದು ಭಾಳ ಅದ್ಭುತವಾಗಿದೆ. ಇದು ಹೊರಗಿಂದ ನೋಡಿದವರಿಗೆ ಮೇಲಿಂದ ಕೆಳಗೆ ಚೆನ್ನಾಗಿದೆ. ಇದು ಔಟ್ಲುಕ್ಕು ಫ್ರಂಟ್ಲು ಇದು ಸೂಪರಾಗಿ ಬಂದಿದೆ. ಇದು ಹಿಂದ್ಲು ಮಖ ಸ್ನೇಹಿತರೆ, ಎರಡು ಕಿಟಕಿ ಇಟ್ಟು ಇದು ಮಾಡಿದ್ದೀವಿ. ಇದು ಸುತ್ತ ಆಲ್ರೌಂಡ್ ಈ ಬಿಲ್ಡಿಂಗನ್ನು ತೋರಿಸ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ಬಹಳ ಗಟ್ಟಿಮುಟ್ಟಾಗಿ ಗುಣಮಟ್ಟದಲ್ಲಿ ಒಳ್ಳೆಯ ಚೆನ್ನಾಗಿ ಕ್ಯೂರಿಂಗ್ ಮಾಡ್ಕೊಂಡು ಬರ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಗ್ನಿ ಮೂಲೆಯಿಂದ ವಾಯುಮೂಲೆಯಿಂದ ಹೊರಗಡೆಯಿಂದ ಮೆಟ್ಲು ಸಹ ಚೆನ್ನಾಗಿ ಬಂದಿದೆ. ವಾಸ್ತು ಪ್ರಕಾರವಾಗಿ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಶಾನ್ಯ ಮೂಲೆಯನ್ನು ಈ ಒಂದು ಸಂಪುನು ಸಹ ಮಾಡಿದ್ದೀವಿ. ಸಂಪಿಂದ ಆ ವಾಯುಮೂಲೆ ಮತ್ತು ಅಗ್ನಿ ಈಶಾನ್ಯ ಮೂಲೆ ಅರ್ಧದಿಂದ ಹಿಂದಕ್ಕೆ ಮೆಟ್ಲೂ ಸಹ ಹಾಕಿದ್ದೀವಿ. ನೋಡಿ ಸ್ನೇಹಿತರೆ, ಭಾಳ ಅದ್ಭುತ.